ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಿನ್ನೆ RCB match ಮುಗೀತು. ಎಲಿಮಿನೇಟರ್ ಪಂದ್ಯ ಸೋತರು. ಇಲ್ಲಿಗೆ ಏನಾತಪ್ಪ ಅಂತಂದ್ರೆ ನಮ್ದು ಇದು RCB ಹೊಸ ಅಧ್ಯಾಯ ಅಂತ ನಮ್ಮ ವಿರಾಟ್ ಕೊಹ್ಲಿ ಅವ್ರು ಹೇಳಿದ್ರು. ಇಲ್ಲಿಗೆ ಮುಗೀತು. ಎಲ್ಲರೂ ಚಲೋ ಪರ್ಫಾರ್ಮೆನ್ಸ್ ಕೊಟ್ಟರು. ನಮ್ಮ ರಜತ್ ಪಾಟೀದಾರ್ ಅಂತ ನಂಬರ್ ಒನ್ ಆಡಿದರು. ವಿರಾಟ್ ಕೊಹ್ಲಿ ಏನು ಅವರು ಸೂಪರ್ ಆಡಿದರು. ಬಾಲಿಂಗ್ ಒಳಗೂ ಚಲೋ ಐತಿ. ನಮ್ಮ ಮೊಹಮ್ಮದ್ ಸಿರಾಜ್ ಅವ್ರು ಮಾಡಿ, ಸ್ವಪ್ನಲ್ ಸಿಂಗ್ ಅಂತ್ರಿ ಏನು ಎಂಟು ಮ್ಯಾಚ, ಏಳು ಮ್ಯಾಚಿಂದ ಏಳು ಮ್ಯಾಚ್ ಆಡಿದರು. ಅವ್ರೇನು ಒಳಗಡೆ ಕಾಲು ಇಟ್ರಲ್ಲ, ಅಲ್ಲಿಂದ ಮಾತ್ರ ಪ್ರತಿಯೊಂದು ಮ್ಯಾಚ್ ಗೆದ್ಕೊತ ಬಂದರು. DK ಅವರು ಅದ್ಭುತವಾದ ಪ್ರದರ್ಶನ ಕೊಟ್ಟರು. ಅವರು ಯಾವಾಗಿದ್ದರೂ ನಮ್ಮ ಬರೀ ಕಾಮೆಂಟ್ರಿ ಮಾಡೋಕೆ ಅಷ್ಟೇ ಲಾಯಕ್ ಅಂತ ಇದ್ದರು. ಅವ್ರದ್ದೆಲ್ಲ ಬಾಯಿ ಮುಚ್ಚಿರ ನಮ್ಮ RCB ಒಳಗೆ ಬಂದಿಂದ ಅವರು. ಹೋದ ವರ್ಷ ನೋಡ್ಕೊತ ಬಂದೀವಿ. ಒಳ್ಳೆ ಫಿನಿಷರ್ ಆಗಿ ಹೊರ ಹೊರ ಬಂದಾರ ಅವರು. ಒಳ್ಳೆ ಅದ್ಭುತ ಪ್ರದರ್ಶನ ಕೊಟ್ಟರು DK ಅವರು. ಅದ್ರ ನೆಕ್ಸ್ಟ್ ನಮ್ಮ ಪಾಪ್ ಡುಪ್ಲೆಸಿ ಅವರು ನಂಬರ್ ಒನ್ ಆಟ ಆಡ್ಯಾರು. ಬ್ಯಾಟಿಂಗ್ ಒಳಗೆ ಚಲೋ ಮಾಡ್ಕೊಂಡಾರು. ಮತ್ತು ಬಾಲಿಂಗ್ ಇದ್ರೊಳಗೆ ನಮ್ಮ ಕರಣ್ ಶರ್ಮಾ ಮಾತ್ರ ಅವರು ಸೂಪರ್ ಮಾಡಿದ್ರು. ಅವರು ಒಳಗಡೆ ಬಂದಾಗ ಬಂದರು ಫಸ್ಟ್ ಹೊಡ್ಸ್ಕೊತಾರೆ, ಆಮೇಲೆ ವಿಕೆಟ್ ಹೆಂಗೆ ತೆಗಿಬೇಕಲ್ಲ ಹಂಗೆ ವಿಕೆಟ್ ತೆಗೆದು ಕೊಡ್ತಾರೆ. ಗೆಲ್ಲಕ್ಕೆ ಅವರು ಕಾರಣರಾದರು. ಪ್ರಕಾರ ಎಲಿಮಿನೇಟರ್ ಪಂದ್ಯದಾಗ ನಮ್ಮ ಲೋಮ್ರೋನ್ ಅವರು ಚಲೋ ಆಡಿದರು. ಮತ್ತು ಗ್ರೀನ್ ಮಾತ್ರ, ಕ್ಯಾಮ್ರಾನ್ ಗ್ರೀನ್ ಅವರು ಪೂರಾ ಆಲ್ರೌಂಡ್ರ್ ಆಟ ಆಡ್ಯಾರು. ಎಲ್ಲ ಪ್ರತಿ ಒಂದು ಮ್ಯಾಚ್ ಏನೋ ಸ್ವಲ್ಪ ಡಲ್ ಆಡಿದ್ರು, ಮತ್ತು ನೆಕ್ಸ್ಟ್ ಮ್ಯಾಚ್ ಮಾತ್ರ ಚಲೋ ಆಡ್ತಿದ್ರು. ಈ ನಿನ್ನೆ ಮ್ಯಾಚ್ನು ಹಂಗೆ ಆಡಿದರು. ಎಲಿಮಿನೇಟರ್ ಪಂದ್ಯದೊಳಗೆ ಅವ್ರು ಸ್ವಲ್ಪ ನಿಂತಾಡಿದ್ರು, ನಮ್ಮ ಕೊಹ್ಲಿ ಅವ್ರು ನಿಂತಾಡಿದರು. ಡುಪ್ಲಸಿ ಸ್ವಲ್ಪ ಏನೋ ಜಲ್ದಿ ಔಟ್ ಆದ್ರೆ, ಅದು ನಮ್ಮ ಮ್ಯಾಕ್ಸ್ವೆಲ್ ಸ್ವಲ್ಪ ಏನೋ ಅವಸರ ಮಾಡಿದ್ರು. ಏನಪ್ಪ ಅಂತ ವಿಕೆಟ್ ಬೀಳಾತಿದ್ದು, ಆದರೂ ಅವ್ರು ಫಸ್ಟ್ ಬಾಲ್ ಹೊಡಿದು ಏನು ಇದ್ರಿಕಿಲ್ಲ. ಆದರೂ ಏನೋ ಸ್ಕೋರ್ ಬರ್ಬೋದು ಅಂತೇಳಿ ಹೊಡ್ಯಾಕೆ ಹೋದ್ರು, ಕ್ಯಾಚೇ ಆಯಿತು. ಏನು ಮಾಡಕ್ಕೆ ಬರೋಂಗಿಲ್ಲ. ಇದ್ರ ಪ್ರಕಾರ ಈಗ ಒಳ್ಳೆ ಟೀಮ್ ಕಟ್ಯಾರು. ಇದೇ ಪ್ರಕಾರ ಇನ್ನು ನೆಕ್ಸ್ಟ್ ಇಯರ್ ಬರುತ್ತೈತಲ್ಲ, ಅದ್ರಾಗೂ ಇನ್ನೂ ಒಳ್ಳೆ ಟೀಮ್ ಮುಖಾಂತರ ಇವರು ಒಳಗೆ ಪ್ರದರ್ಶನ ಕೊಡಲಿ ಅಂತ ಕಾಸ. ಇನ್ನು ಆಲ್ಮೋಸ್ಟ್ ಅಂದರೆ 16 ವರ್ಷದಿಂದ ಹೇಳ್ಕೊತ ಬಂದೀವಿ, ಈ ಸಲ ಕಪ್ ನಮ್ದು ಅಂತೆ. ಈ ಸಲನೂ ಹೇಳಿದ್ದೀವಿ, ಆದರೆ ಎಲಿಮಿನೇಟರ್ ಪಂದ್ಯದಿಂದ ಹೊರಗೆ ಹೋದರು. ಈಗ ಆದರೂ ಸೋಲಿ ಗೆಲ್ಲಿ ನಾವು ಹೇಳೋದು ಮಾತ್ರ, ನಾವು ಪಕ್ಕ RCB fan. RCB ಮಾತ್ರ ಯಾರೂ ಬಿಟ್ಟು ಕೊಡೋಂಗಿಲ್ಲ. ಎಷ್ಟೋ ಪ್ಲೇಯರ್ಸ್ RCB ಒಳಗಿದ್ದಾಗ ಒಂದು ಸ್ವಲ್ಪ ನಾರ್ಮಲ್ ಆಡ್ತಿದ್ರು. ಅದೇ ಬೇರೆ ಟೀಮ್ ಒಳಗೆ ಹೋದ್ರಂತ ನಂಬರ್ ಒನ್ ಆಡ್ಕೊತ ಬಂದಾರೆ ರೀ ಅವರು. ಮತ್ತು ನಮ್ದು DK ಅವರು ಇದೇನೋ ಲಾಸ್ಟ್ ಪಂದ್ಯನ ಅಂತ ಕಾಸು ಏನೋ ಅಂದಂಗೆ ಮಾಡ್ಯಾರ ಅವರು. ಆಲ್ಮೋಸ್ಟ್ ಎಲ್ಲ ಟ್ವಿಟ್ರ್ ಒಳಗೆ ಎಲ್ಲದ್ರೊಳಗೆ ಅದು ಹರಿದಾಡಕತ್ತೈತಿ ಈಗ. ಲಾಸ್ಟ್ ಮ್ಯಾಚ್ ಇವ್ರದ್ದು IPLಗೆ ನಿವೃತ್ತಿ ಹೇಳ್ತಾರೆ ಅನ್ನತ್ತಾರು. ನೋಡೋಣ ಮುಂದಿಂದ ಏನಂತ ಇನ್ನೂ ಪೂರ್ತಿ ಗೊತ್ತಾಗಿಲ್ಲ ಆಗಿಲ್ಲ. ನೋಡೋಣ. ಆದ್ರೆ ನಾವು ಸೋಲಿ ಗೆಲ್ಲಿ ಅಪೋಸಿಟ್ ಟೀಮಿಗೆ ಒಂದು ಹ್ಯಾಂಡ್ ಶೇಕ್ ಅಂತ ಮಾಡೋದಿರ್ತೈತೆ ರೀ. ಅದು ಲಾಸ್ಟ್ ಮ್ಯಾಚ್ ನಮ್ಮ ಧೋನಿ ಅವರು ಯಾರಿಗೆ ಹ್ಯಾಂಡ್ ಶೇಕ್ ಮಾಡಿಲ್ಲ. ಮತ್ತು ಇವ್ರು ಗೆದ್ದಿದ್ದ ಖುಷಿಯೊಳಗೆ ಸಂಭ್ರಮ ಮಾಡತ್ತಿದ್ರು. ಒಂದು ಯಾಕೆ ಒಂದು ನಿಮಿಷ ನಿಂದ್ರಕ್ಕಾಗಲಿಲ್ಲ. ಒಳಗಡೆ ಪೆವಿಲಿಯನ್ ಒಳಗೆ ಹೋಗಿ ಆರಾಮ್ ಕುಂತ್ರು ಅವರು. ಅದ ನಮ್ಮ ವಿರಾಟ್ ಕೊಹ್ಲಿ ಅವ್ರು ನೋಡಿದ್ರೆ ಇವಂಗೆ ಎಷ್ಟು ಇದೈತಿ, ದಿಮಾಕ್ ಐತಿ ಅಂತ ಕಾಸು ಅಂತಿದ್ರು. ಈಗ ಜನ ಎಲ್ಲ ಏನೋ ಅಂತ ಹೇಳ್ಕೊಂತ ಹೋಗ್ತಿರ್ತಾರೆ. ನಮ್ಮ RCB ಅಭಿಮಾನಿಗಳು ಏನದಾರಪ್ಪ ಅಂತಂದು, ಮೊದಲೇ ಹೊರಗೆ ಹೋಗಿತ್ತು ನಮ್ಮ ಟೀಮ್ ಅಂತ ಕಾಸ ಎಲ್ಲರೂ ಅನ್ಕೊಂಡಿದ್ರು. ಹೊರಗೆ ಹೋಗಿದ್ದ ಟೀಮ್ ಒಂದಾರು 1% ಇತ್ತು ರೀ. ಅದು 1%ಲಿಂದ ಅದು ಒಂದು ಮಾತಂದಿದ್ರು ವುಮೆನ್ಸ್ ಟೀಮ್ನ್ಯಾಗ ಯಾರು.
ನಮ್ಮ ವಿರಾಟ್ ಕೊಹ್ಲಿ ಅವರು ಹೇಳಿದ್ರು, 1% ಇರುತ್ತೆ, ಅದು 1% ಏನೋ ಲಾಸ್ಟ್ ಮೂಮೆಂಟ್ ನಮ್ಗೆ ಬರ್ಬೋದು ಅಂತ ಹೇಳಿದ್ರು. ಅದೇ ಪ್ರಕಾರ ಅದು 1% ಏನಿತ್ತಲ್ಲ, ಅದು 1%ಇಂದ ನಾವು ಎಲಿಮಿನೇಟರ್ ಆಡಿದ್ದೀವಿ. ನಮ್ಮ ಪ್ರತಿಯೊಂದು ಮ್ಯಾಚನ್ನು ಎಲಿಮಿನೇಟರ್ ಪಂದ್ಯದ ಪ್ರಕಾರ ಆಡಿದ್ರು ಅವರು. ಕಂಟಿನ್ಯೂ 6ಕ್ಕೆ 6 ಗೆದ್ದೀವಿ. ಅದೊಂದು IPL ಒಳಗೆ ಹಿಸ್ಟ್ರಿ ರೀ, ಕಂಟಿನ್ಯೂ 6ಕ್ಕೆ 6 ಗೆದ್ದು ಕಾಸ ಎಲಿಮಿನೇಟರ್ ಪಂದ್ಯ ಆಡೋದು. ಸ್ವಲ್ಪ ಏನೋ ಇವತ್ತು ಸ್ವಲ್ಪ ಎಡವಿದ್ರು, ಇರಲಿ ಅದೆಲ್ಲ. ಮತ್ತು ಇರೋದೆಲ್ಲ ಆಟ ಅಂದ್ಬಾಗ ಸೋಲು ಗೆಲುವು ಇರೋದು. ಅವರು ಗೆಲ್ಲಕ್ಕೆ ಬಂದಿರ್ತಾರೆ, ನಾವು ಗೆಲ್ಲಕ್ಕೆ ಬಂದಿರ್ತೇವೆ. ಆದ್ರೆ ಅದ್ರೊಳಗೆ ಒಬ್ರು ಸೋಲಿರ್ಬೇಕಲ್ಲ, ಒಬ್ರು ಸೋತ್ರೆ ಇನ್ನೊಬ್ರು ಗೆಲುವು ಅಂತ. ನಾವು ಎಲಿಮಿನೇಟರ್ ಪಂದ್ಯ ಸೋತೇವೆ ಅಂತ ಕಾಸು ಏನು ಬೇಜಾರಿಲ್ಲ ರೀ ನಮ್ಗೆ. ಯಾಕಂತಂದ್ರೆ ಪ್ರತಿ ಮ್ಯಾಚು ಎಲಿಮಿನೇಟರ್ ಪಂದ್ಯ ಅಂತ ಕಾಸು ಆಡ್ಕೊತ ಬಂದೀವಿ ನಾವು. ಆಡ್ಕೊತ ಬಂದು ಕಾಸ ಇವತ್ತು ಸೋತೇವೆ. ಆದ್ರೆ ನಾವು ಯಾವ ಟೀಮ್ ಹೊರಗೆ ಕಳಿಸ್ಬೇಕಾಯ್ತು, ಆ ಟೀಮ್ ಹೊರಗೆ ಹೋತು. ಯಾಕಂದ್ರೆ ಒಂದು ಅವ್ರು ಗೆದ್ದಿದ್ರು, ಒಂದು ನಾವು ನೆಕ್ಸ್ಟ್ ನಾವು ಗೆದ್ದೀವಿ. ಇರಲಿ, ಮತ್ತು ನೆಕ್ಸ್ಟ್ ವರ್ಷ ಮಾತ್ರ ಅಗದಿ ನಂಬರ್ 1 ಟೀಮ್ ಕಟ್ಕೊಂಡು ಕಾಸು ಚಲೋ ಆಡೋಣ ಅಂತ ಕಾಸು. ಈ ವರ್ಷ ನಮ್ಗೆ ಟೀಮ್ ಒಳಗೆ ಎಲ್ಲರೂ ಆಡ್ಯಾರು, ಅಟ್ರದ್ದು ಉತ್ತಮ ಪ್ರದರ್ಶನ ಬಂದೈತಿ. ನಮ್ಮ RCB team ಮ್ಯಾನೇಜ್ಮೆಂಟಿಗೆ ಧನ್ಯವಾದಗಳು. RCB ಒಳಗೆ ಆಡಿದಂಥ ಎಲ್ಲ ಪ್ಲೇಯರ್ಸ್ಗೂ ಧನ್ಯವಾದಗಳು. ಇದೇ ರೀತಿ ಮುಂದಿನ ವರ್ಷವೂ ಒಳ್ಳೆ ಟೀಮ್ ಕಟ್ಕೊಂಡು ಕಾಸು ಆಡಿರಿ ಅಂತ ಕಾಸು ನಾವು ಕೇಳ್ಕೊತೇವೆ. ಯಾವಾಗಿದ್ರು RCB ಬಿಟ್ಕೊಡೋಂಗಿಲ್ಲ ರೀ. ಈ ಸಲ ಕಪ್ ನಮ್ದು ಅಂತ ಹೇಳ್ತೇವೆ. ಜೈ RCB.